Zee Kannada Newsಗೆ ಮತ್ತೊಂದು ಹಿರಿಮೆಯ ಗರಿ ಸಂದಿದೆ. ಕರ್ನಾಟಕ ಪ್ರಜಾಪರ ವೇದಿಕೆಯಿಂದ ಸಾಧಕರಿಗೆ ಕೊಡಮಾಡುವ ರಾಜ್ಯ ಗೌರವ ಪ್ರಶಸ್ತಿಗೆ ಭಾಜನವಾಗಿದೆ. ಜೀ ಕನ್ನಡ ನ್ಯೂಸ್ನ ಸೀನಿಯರ್ ಆಂಕರ್ ವಿಭಾಗದ ಮುಖ್ಯಸ್ಥೆ ದಿವ್ಯಶ್ರೀ ರಾಘವ ಸೂರ್ಯ ಮತ್ತು ಸೀನಿಯರ್ ವರದಿಗಾರ್ತಿ ಭವ್ಯ ಸುನಿಲ್ ಬಂಗೇರ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಕನ್ನಡ ಶಫಿ ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷರ ವತಿಯಿಂದ ಸಾರಾ ಗೋವಿಂದ ಅವರ ನೇತೃತ್ವದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇನ್ನು ಹೀಗೆ ಹಲವು ಪತ್ರಕರ್ತರು, ನಟರು, ಕಾರ್ಮಿಕರು, ಪೊಲೀಸ್ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ, ಮಹಿಳಾ ಮಣಿಯರಿಗೆ, ಕನ್ನಡ ಪರ ಹೋರಾಟಗಾರರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಜೀ ಕನ್ನಡ ನ್ಯೂಸ್ಗೆ ಮತ್ತೊಂದು ಹಿರಿಮೆಯ ಗರಿ ಸಂದಿದೆ. ರಾಜ್ಯ ಗೌರವ ಪ್ರಶಸ್ತಿಗೆ Zee Kannada News ಭಾಜನವಾಗಿದೆ. ಆಂಕರ್ ವಿಭಾಗದ ಮುಖ್ಯಸ್ಥೆ ದಿವ್ಯಶ್ರೀಗೆ ಪ್ರಶಸ್ತಿ ಲಭಿಸಿದೆ. ಹಾಗೆ ವರದಿಗಾರ್ತಿ ಭವ್ಯ ಸುನಿಲ್ ಬಂಗೇರಾಗೂ ಕೂಡ ಪ್ರಶಸ್ತಿ ಸಿಕ್ಕಿದ್ದು, ಕರ್ನಾಟಕ ಪ್ರಜಾಪರ ವೇದಿಕೆಯಿಂದ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಸಾಧಕರಿಗೆ ಕೊಡಮಾಡುವಂತಹ ರಾಜ್ಯ ಗೌರವ ಪ್ರಶಸ್ತಿ ಇದು. ಕರ್ನಾಟಕ ಪ್ರಜಾಪರ ವೇದಿಕೆಯಿಂದ ಸಾಧಕರಿಗೆ ಕೊಡಮಾಡುವ ರಾಜ್ಯ ಗೌರವ ಪ್ರಶಸ್ತಿಗೆ ಜೀ ಕನ್ನಡ ನ್ಯೂಸ್ನ ಸೀನಿಯರ್ ಆಂಕರ್ ವಿಭಾಗದ ಮುಖ್ಯಸ್ಥೆ ದಿವ್ಯಶ್ರೀ ರಾಘವ ಸೂರ್ಯ ಮತ್ತು ಸೀನಿಯರ್ ವರದಿಗಾರ್ತಿ ಭವ್ಯ ಸುನಿಲ್ ಬಂಗೇರ ಅವರಿಗೆ ಪ್ರಶಸ್ತಿ ಪ್ರದಾನವನ್ನ ಮಾಡಲಾಗಿದೆ.